ಕೇಕ್ ತೇರಿಕೆ ಇನ್ನೇನು ಇಲ್ಲ.
ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯದಿಂದ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ನೋಡೋಣ.
ಸಿಕ್ತವ್ರು ಓದಿ.
ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು, ಅಂದ್ರೆ ಪರಮಾತ್ಮನು, ತಂದೆಯಾದ ದೇವರು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ. ಅಂದ್ರೆ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು ಅಂತ ದೇವರು ಆಜ್ಞೆ ಕೊಟ್ಟಿದ್ರು. ಈ ಲೋಕದಲ್ಲಿ ನಾವು ನೋಡುವಾಗ ಎಷ್ಟು ಜನ ತಂದೆ ತಾಯಿನ ಸನ್ಮಾನಿಸ್ತಾ ಇದ್ದಾರೆ.
ಆಮೇನ್ ಸ್ತೋತ್ರ.
ಸನ್ಮಾನ ಅಂದ್ರೆ ಸನ್ಮಾನ ಅಂದ್ರೆ ತಾಯಿ ತಂದೆನ ಕಾಲು ಮುಗಿಯುವಂಥದ್ದು, ಇಲ್ಲ ಹೂನಾರ ಹಾಕುವಂಥದ್ದು, ಇಲ್ಲರೆ ನನ್ನ ಆಚೆ ಕಡೆ ನನ್ನ ತಾಯಿನ ಬಹಳ ಪ್ರೀತಿಸ್ತೀನಿ ಅನ್ನುವಂಥದ್ದು ಅಲ್ಲ. ಸನ್ಮಾನ ಅಂದ್ರೆ ಅದಲ್ಲ. ಮಕ್ಕಳಾದಂಥ ನಮ್ಮ ಮೂಲಕ ಹೊರಗಡೆ ಜನರಿಂದ ನಮ್ಗೆ ಮರ್ಯಾದೆ ಬರಬೇಕು. ಯಾರಿಗೆ? ತಂದೆ ತಾಯಿಗಳಿಗೆ. ಅದು ಸನ್ಮಾನ, ಅದು ನಿಜವಾದ ಸನ್ಮಾನ. ತಂದೆ ತಾಯಿಗಳು ತಂದೆ ತಾಯಿಗಳಿಗೆ ನೋಡಿದಾಗ ಅನೇಕ ಜನರು ಎಂತ ಮಕ್ಕಳನ್ನ ಹೆತ್ತಿದೀಯಮ್ಮ ನೀನು, ತುಂಬಾ ಒಳ್ಳೆ ಹುಡುಗರಮ್ಮ, ಅವ್ರ ಮಾತು ಎಂಥದ್ದು, ಅವ್ರ ನುಡಿ ಎಂಥದ್ದು, ಅವ್ರ ನಡೆ ಎಂಥದ್ದು, ನಿಜವಾಗ್ಲೂ ಇಂಥ ಮಕ್ಕಳು ನಮಗೂ ಬೇಕು ಅನ್ಬೇಕು. ಆ ರೀತಿಲಿ ನಮ್ಗೆ ಏನಾಗ್ಬೇಕಂತ ದೇವ್ರು ಹೇಳ್ತಾ ಇರೋದು ಸನ್ಮಾನಿಸ್ಬೇಕು. ಅಂದ್ರೆ ಇನ್ನೊಬ್ಬರ ಮೂಲಕ ನನಗೆ ತಂದೆ ತಾಯಿ ಆದಂಥವ್ರಿಗೆ ಘನ ಸಲ್ಲಿಸುವ ರೀತಿಲಿ ನೀವು ಬದುಕಬೇಕು ಅಂತ ದೇವ್ರು ಹೇಳಿದ್ರು. ಈ ಲೋಕದಲ್ಲಿ ಆ ರೀತಿ ಎಷ್ಟು ಜನ ಮಾಡ್ತಾ ಇದ್ದಾರೆ? ತಂದೆ ತಾಯಿಗೆ ಅನಾಥಾಶ್ರಮಕ್ಕೆ ಹಾಕದೆ ತಂದೆ ತಾಯಿನ ಸನ್ಮಾನಿಸಿ ತಿನ್ನೋದಕ್ಕೆ ಆಹಾರವನ್ನು, ಉಡುವುದಕ್ಕೆ ವಸ್ತ್ರವನ್ನು, ಆರೋಗ್ಯ ಇಲ್ಲದಿದ್ದಾಗ ಔಷಧಿಯನ್ನು ಕೊಟ್ಟು ಎಷ್ಟು ಜನ ನೋಡ್ತಾ ಇದ್ದಾರೆ? ಒಂದು ನೂರಲ್ಲಿ ಹತ್ತು ಪರ್ಸೆಂಟ್ ಅಷ್ಟೇ. ದೇವರು ಕೊಟ್ಟಂತ ಆಜ್ಞೆ ಇದು. ಇವಾಗ ಮೋದಿ ಹೇಳಿದ್ರು, ಮೋದಿ ಅವರು ಹೇಳಿದ್ರು ಐನೂರು ರೂಪಾಯಿ ನೋಟು, ಸಾವಿರ ರೂಪಾಯಿ ನೋಟು ಬ್ಯಾನ್ ಅಂತ, ಬ್ಯಾನ್ ಅಂತ ಹೇಳಿದ್ರು. ಬ್ಯಾನ್ ಅಂತ ಹೇಳಿದಾಗ ಬ್ಯಾನ್ ಆದ್ಮೇಲೆ ನಾವು ಅದೇ ಐನೂರು ರೂಪಾಯಿ ತಗೊಂಡು ಕೊಟ್ಬಿಟ್ಟು ಅಂಗಡಿಲಿ ನಾವು ರೇಷನ್ ಕೊಡು ಅಂದ್ರೆ ಕೊಡ್ತಾರ? ಒಬ್ಬ ಮನುಷ್ಯನ ಆಜ್ಞೆಗೆ ಇಷ್ಟೊಂದು ದೊಡ್ಡ ಅಧಿಕಾರ ನಡೀಬೇಕಾದ್ರೆ ಮಾತ್ರ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದಂತ ದೇವರು ಒಂದು ಮಾತಲ್ಲಿ ಎಷ್ಟು ಅರ್ಥ ಇರುತ್ತೆ, ಎಷ್ಟು ಶಕ್ತಿ ಇರುತ್ತೆ, ನಾವು ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಎರಡನೇದಾಗಿ ಏನ್ ಹೇಳಿದ್ರು? ನರಹತ್ಯೆ ಮಾಡಬಾರದು. ನರಹತ್ಯೆ ಮಾಡಬಾರದು ಅಂದ್ರೆ ಒಂದು ದೇವರ ಮಕ್ಕಳಾದಂತ ನಾವು ಒಬ್ರು ಒಬ್ರು ಏನಾಗಿದ್ದೀವಿ? ಅಣ್ಣ ತಮ್ಮ, ಅಣ್ಣ ತಮ್ಮ. ಒಂದು ಮನೆಯಲ್ಲಿ ನಾಲ್ಕು ಜನ ಮಕ್ಕಳು ಇರ್ತಾರೆ. ಆ ನಾಲ್ಕು ಜನ ಮಕ್ಕಳಲ್ಲಿ ಒಬ್ರು ಅಣ್ಣ ತಮ್ಮ ಇಲ್ಲ ಅಕ್ಕ ತಂಗಿ ಕಿತ್ತಾಡ್ತಾ ಇದ್ರೆ ಯಾರ್ ನೋವು ಉಂಟಾಗುತ್ತೆ? ಹೆತ್ತಿದಂತ ತಂದೆ ತಾಯಿಗಳಿಗೆ ಎಂತ ಮಕ್ಕಳನ್ನ ನಾನು ಎತ್ತದ್ನಪ್ಪ, ಹೇಳೋ ಮಾತೇ ಕೇಳಲ್ಲ, ಹೊಡೆದಾಡ್ತಾ ಇರ್ತಾರೆ, ಕಿತ್ತಾಡ್ತಾ ಇರ್ತಾರೆ, ಮನ್ಸಿಗೆ ನೋವಾಗುತ್ತೆ ಹೆತ್ತಿದಂತ ತಂದೆಗೆ. ಮತ್ತೆ ದೇವರು ನರಹತ್ಯೆ ಅಂದ್ರೆ ಸಾಯಿಸೋ ಮಟ್ಟಕ್ಕೆ ಹೋಗ್ತಾ ಇದ್ದಾನೆ ಅಂದ್ರೆ ಮನುಷ್ಯ ದೇವ್ರಿಗೆ ನೋವಾಗುತ್ತೋ ಇಲ್ವೋ? ಖಂಡಿತ ನೋವಾಗುತ್ತೆ ಪ್ರಿಯರೇ. ಯಾಕಂದ್ರೆ ರಕ್ತ ಸುರಿಸಬಾರದು, ತಪ್ಪು ಮಾಡಿದ್ರೆ ಕ್ಷಮಿಸ್ಬೇಕು. ದೇವರ ಆಜ್ಞೆ ಕೊಟ್ಟಿದ್ರು. ಈ ಪ್ರಕಾರ ಎಷ್ಟು ಜನ ಮಾಡ್ತಾ ಇದ್ದಾರೆ ಆ ರೀತಿ? ನರಹತ್ಯೆ, ಹೆಣ್ಣಿಗೋಸ್ಕರ ನರಹತ್ಯೆ, ಹಣಕ್ಕೋಸ್ಕರ ನರಹತ್ಯೆ, ಅಧಿಕಾರಕ್ಕೋಸ್ಕರ ನರಹತ್ಯೆ ಮಾಡಿ ಮಾಡಿ ಏನ್ ಮಾಡ್ತಾ ಇದ್ದಾರೆ? ಪಾಪವೆಂಬ ಮೂಟೆಯನ್ನು ಕಟ್ಕೋತಾ ಇದ್ದಾರೆ ಮನುಷ್ಯ. ಪಾಪವೆಂಬ ಮೂಟೆ.
ನಾಲ್ಕನೇ ನೋಡೋಣ. ಮೂರನೇದಾಗಿ ಕದಿಯಬಾರದು ಅಂತ ಹೇಳಿದ್ದಾರೆ. ಕದಿಯಬಾರದು. ಎಷ್ಟು ಮನೆಯಲ್ಲಿ ಕಳ್ತನ, ಹೊರಗಡೆ ಕಳ್ತನ, ಅಧಿಕಾರಗಳ ಮಧ್ಯದಲ್ಲಿ ಹಗರಣಗಳು, ಎಷ್ಟು ಹದ ಹಗರಣಗಳಿದೆ ಪ್ರಿಯರೇ. ದೇವರು ಏನ್ ಆಜ್ಞೆ ಕೊಟ್ಟಿದ್ದಾನೆ? ಒಂದ, ಎರಡ, ಮೂರ, ನಾಲ್ಕ, ಎಷ್ಟು ಆಜ್ಞೆಗಳು ಕೊಟ್ಟಿದ್ದಾನೆ ನೋಡಿ. ಒಂದಾದ್ರೂ ನಿಭಾಯಿಸ್ತಾ ಇದ್ದಾರೆ ಮನುಷ್ಯ. ಹಗರಣ, ಕಳ್ಳತನ, ದೋಚ್ಕೋಬೇಕು. ನನ್ನ ಮನೆ ತುಂಬಾ ಏನಾಗ್ಬೇಕು, ನನ್ನ ಮನೆ ತುಂಬಾ ಫುಲ್ ದೋಚ್ಕೊಂಡು ಏನ್ ಮಾಡ್ಬೇಕು, ನಾನೇ ಕೋಟ್ಯಾಧೀಶ್ವರನಾಗ್ಬೇಕು. ಒಂದ್ ಸೈಟ್ ಇದ್ರೆ ಇನ್ನೊಂದ್ ಸೈಟ್ ಬೇಕು, ಇನ್ನೊಂದ್ ಸೈಟ್ ಇದ್ರೆ ಹತ್ತು ಲಕ್ಷ ಇದ್ರೆ ಇನ್ನ ಒಂದ್ ಕೋಟಿ ಬೇಕು. ಏನ್ ಏನ್ ಮಾಡ್ತಾ ಇದ್ದಾನೆ ಮನುಷ್ಯ? ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಬ್ಯಾಂಕಲ್ಲಿ ಕೂಡಿಟ್ಕೋತಾವನೆ. ಎಲ್ಲಾ ಬಡವ್ರಿಗೆಲ್ಲ ದೋಚ್ಕೊಂಡು ಏನ್ ಮಾಡ್ತಾ ಇದ್ದಾನೆ, ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ ಕಟ್ಕೊಂಡು ಸತ್ತೋಗ್ತಾ ಇದ್ದಾನೆ. ಆ ಮಕ್ಳು ಏನ್ ಮಾಡ್ತಾ ಇದ್ದಾರೆ, ಆ ಹಣದಿಂದ ಏನ್ ಮಾಡ್ತಾ ಇದ್ದಾರೆ, ಅವ್ರು ಕೆಟ್ಟೋಗ್ತಾರೆ, ಮಕ್ಳುಗಳು ಕೆಟ್ಟೋಗ್ತಾರೆ. ಯಾಕಂದ್ರೆ ಶಾಪ ಆಗುತ್ತಲ್ವಾ? ಅನೇಕರನ್ನ ದೋಚ್ಕೊಂಡು ನೀನು ಮನೆ ಮೇಲೆ ಮನೆ, ಆಸ್ತಿ ಮೇಲೆ ಆಸ್ತಿ ಮಾಡಿದ್ರೆ ದೇವ್ರು ಬಿಡ್ತಾನ? ಬಿಡಲ್ಲ. ಆದ್ರೆ ಆ ಮಕ್ಕಳು ನಿಜವಾಗ್ಲೂ ಯೇಸು ಕ್ರಿಸ್ತನ ನಂಬುದೇ ಅವ್ರಿಗೆ ಗ್ಯಾರಂಟಿ ಆ ಪಾಪದಿಂದ ಶಾಪದಿಂದ ಬಿಡಿಸೋದಕ್ಕೆ ದೇವ್ರ ಶಕ್ತನೇ. ಮತ್ತೊಬ್ಬನ ಸಾಕ್ಷಿ ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ಎಷ್ಟು ಸುಳ್ಳು ಸಾಕ್ಷಿ ನೋಡಿ. ನಮ್ಮ ಟಿವಿ ಮೀಡಿಯಾದಲ್ಲಿ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಏನಾಗಿರ್ತದೆ, ಸತ್ಯ ಇರುತ್ತೆ. ಇನ್ ಮಿಕ್ಕಿದಲ್ಲ ಏನು, ಅದಕ್ಕೆ ಅದು ಇದು ಸೇರಿಸಿ ಏನೇನೋ ಸೇರಿಸಿ ಅವ್ನ್ ಕಂಡ್ರೆ ಇವಂಗಾಗಲ್ಲ, ಇವ್ನ್ ಕಂಡ್ರೆ ಅವಂಗಾಗಲ್ಲ. ಈ ಕಡೆ ಮೀಡಿಯಾವರು ಅವನಿಗೆ ಇದಾಕೋದು, ಸುಳ್ಳು ಹೇಳೋದು, ಆ ಕಡೆ ಮೀಡಿಯಾವನು ಈ ಕಡೆ ಮೇಲೆ ಸುಳ್ಳು ಹೇಳಿ ಹೇಳಿ ಏನ್ ಮಾಡ್ತಾ ಇದ್ದಾರೆ, ದ್ರೋಹವನ್ನು ಹೆಚ್ಚಿಸ್ತಾ ಇದ್ದಾರೆ. ಮನುಷ್ಯರ ಮಧ್ಯದಲ್ಲಿ ಏನು ಹೊಡೆದಾಟ, ಕೊಲೆ, ಇದನ್ನ ಮಾಡಿ ಮಾಡಿ ಏನ್ ಮಾಡ್ತಾ ಇದ್ದಾರೆ ಲೋಕದಲ್ಲಿ ಪಾಪದಿಂದ ಅಧರ್ಮದಿಂದ ಇವರ ನಡವಳಿಕೆಗಳಾಗಿದೆ ಪ್ರಿಯರು. ಮತ್ತೊಬ್ಬನ ಹೆಂಡತಿಯನ್ನು ಗಂಡಾಳು ಹೆಣ್ಣಾಳು ಎತ್ತು ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು. ಮತ್ತೊಬ್ಬನ ಹೆಂಡತಿಯನ್ನು ಆಶಿಸಬಾರದು. ದೇವರು ನಿನಗೆ ಏನ್ ಕೊಟ್ಟಿದ್ದಾರೆ? ನಿನ್ನ ಹೆಂಡತಿ ಕೊಟ್ಟಿದ್ದಾರೆ. ನಿನ್ನ ಹೆಂಡತಿ ಜೊತೆ ನೀನು ಸುಖವಾಗಿರ್ಬೇಕು. ಮತ್ತೊಬ್ಬನ ಹೆಂಡತಿಯನ್ನು ನೀನು ಆಶಿಸಬಾರದು, ಮತ್ತೊಬ್ಬನ ಗಂಡನನ್ನು ನೀನು ಆಶಿಸಬಾರದು,
ಮನೆಯನ್ನ
ಇನ್ನೊಬ್ರು ಮನೇನ ದೋಚ್ಕೋಬಾರದು. ಇನ್ನೊಬ್ರು ಎತ್ತು ಕತ್ತೆ, ಎತ್ತು ಕತ್ತೆಗೆ ಇವಾಗ ಏನ್ ಕೊಟ್ಟಿದ್ದಾರೆ ನಮ್ಗೆ? ಬೈಕ್ ಕೊಟ್ಟಿದ್ದಾರೆ, ಕಾರ್ ಕೊಟ್ಟಿದ್ದಾರೆ. ಆಗ ಎತ್ತು ಕತ್ತೆಗಳಿತ್ತು, ಎತ್ತಲ್ಲಿ ಕತ್ತೆಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈಗ ಏನ್ ಕೊಟ್ಟಿದ್ದಾರೆ? ಗಾಡಿಗಳು. ಕೀ ಇಲ್ಲ ಅಂದ್ರೂ ಹಂಗೆ ದೋಚ್ಕೊಟ್ಟೈತಾರೆ. ಕೀನೇ ಬೇಡ, ಅದೇ ಲಾಕ್ ಓಪನ್ ಮಾಡಿ ಹಂಗೆ ಎತ್ಕೊಟ್ಟೈತಾರೆ. ದೇವ್ರು ಏನ್ ಹೇಳಿದ್ದಾರೆ? ಇದನ್ನ ಮಾಡಬಾರ್ದು. ನೀವು ನೀವು ನಿಯತ್ತಾಗಿ ದುಡಿದು ನಿಮ್ಮ ನಿಮ್ಮ ಹಣಕಾಸಲ್ಲಿ ಏನಾಗಿರ್ಬೇಕು, ನೀವು ತೃಪ್ತರಾಗಿರಿ, ಇದ್ದೋದ್ರಲ್ಲಿ ತೃಪ್ತರಾಗಿರಿ ಅಂತ ಹೇಳಿದ್ರು. ತಪ್ಪು ಹೇಳಿದಾರ ದೇವ್ರು? ಎಷ್ಟು ಒಳ್ಳೆ ದೇವ್ರು ಪ್ರಿಯರು. ಯಾಕೆ ಹೇಳಿ ದೇವ್ರು ಯಾಕೆ ಗೊತ್ತಾ? ನೀನ್ ಇನ್ನೊಬ್ಬನ ದೋಚ್ಕೊಂಡ್ರೆ ಅವನು ನನ್ನ ಮಗನೇ, ನೀನ್ ಇನ್ನೊಬ್ಬನ ಬಲಾತ್ಕಾರ ಮಾಡಿದ್ರೆ ಅವನು ನನ್ನ ಮಗಳೇ, ನೀನ್ ಇನ್ನೊಬ್ಬನ ಮೋಸ ಮಾಡಿದ್ರೆ ಅವನು ನನ್ನ ಮಗನೇ, ಎಲ್ಲರೂ ನನ್ನ ಮಕ್ಕಳೇ. ಅದಕ್ಕೋಸ್ಕರ ಏನ್ ಮಾಡಬಾರ್ದು ನೀವು? ಅಧರ್ಮ ಮಾಡಬಾರ್ದು. ನೋಡಿಕೊಳ್ಳೋಣ. ಇದನ್ನೆಲ್ಲ ಹೇಳಾದ್ಮೇಲೆ ದೇವರು ಏನ್ ಮಾಡ್ತಾ ಇರೋ ಅಂದ್ರೆ, ನಮ್ಮ ಹಿರಿಯ ತಾತಂದಿರು ಅಜ್ಜಂದಿರು ಏನ್ ಮಾಡ್ತಾರೆ ಅಂದ್ರೆ, ಈ ಒಂದು ಆಜ್ಞೆಗೂ ಮಣಿತಾ ಇರ್ಲಿಲ್ಲ. ಒಂದು ಆಜ್ಞೆನು ದೇವ್ರು ಹೇಳಿದಂತ ಒಂದು ಆಜ್ಞೆನು ಪಾಲಿಸ್ತಾ ಇದ್ದಾಗ ಏನ್ ಮಾಡ್ಬೇಕೇಳಿ, ಏನ್ ಮಾಡ್ಬೇಕಾಯ್ತು ದೇವ್ರು? ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡೋಣ ಪ್ರಿಯರೇ. ಯೆಶಾಯ ಐದು ಇಪ್ಪತ್ಮೂರಲ್ಲಿ ನೋಡೋಣ.
ಇದ್ದವರು ಓದಿ ಮೂರೇ. ಯೆಶಾಯ ಐದು ಇಪ್ಪತ್ಮೂರು.
ಮಿಶ್ರಣದಲ್ಲಿ ಸಾಹಸಿಗಳು ಆಗಿ ಲಂಚಕ್ಕೋಸ್ಕರ ದೋಷಿಗಳನ್ನು ನಿರ್ದೋಷಿಗಳೆಂದು ತೀರ್ಪುಮಾಡಿ ನ್ಯಾಯವಂತರ ನ್ಯಾಯವನ್ನು ಹಾಳುಮಾಡುವವರ ಗತಿಯನ್ನು ಏನೆಂದು ಹೇಳಲಿ.
ಹ್ಮ್ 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 ಏನ್ ಹೇಳಲಿ ನಿಮ್ ಗತಿ ಅಂದ್ರೆ? ನ್ಯಾಯಸ್ಥಾನದಲ್ಲೂ ನ್ಯಾಯ ಇಲ್ವಾ? ನ್ಯಾಯದಲ್ಲೂ ನ್ಯಾಯ ಇಲ್ವಾ? ನ್ಯಾಯಸ್ಥಾನದಲ್ಲಿ ಅನೇಕರ ಬಡವರಿಗೆ ಏನಾದ್ರೂ ಕೇಸ್ಗೋಸ್ಕರ ಹೋದ್ರೆ ಅವಳು ವಿಧವೇನೋ, ಗಂಡ ಇಲ್ವೋ, ಇಲ್ಲ ಮಕ್ಳು ಇಲ್ವೋ, ಯಾರಿಲ್ವೋ, ಏನು ನೋಡಲ್ಲ. ಲಂಚ ಕೊಡಿ ನಮ್ಗೆ, ಲಂಚ ಕೊಡಿ, ನಿಮ್ ಪರವಾಗಿ ಕೇಸ್ ಮಾಡ್ತೀನಿ, ನಿಮ್ ಪರವಾಗಿ ಕೇಸ್ ಗೆಲ್ಲಿಸ್ಕೊಡ್ತೀನಿ. ಆ ಕಡೆ ಬಂದ್ರೆ, ಆ ಕಡೆ ಲಾಯರ್ ಬಂದ್ರೆ ಅವನ ಕಡೆ ಲಂಚ. ಇಲ್ಲೂ ದೋಚ್ಕೊಂಡು ಅಲ್ಲೂ ದೋಚ್ಕೊಂಡು ನಾನಾ ತರಿಗೆ ಏನ್ ಮಾಡ್ತಾ ಇದಾರೆ? ಮೋಸ ಮಾಡ್ತಾ ಇದಾರೆ ಪ್ರಿಯರೇ. ಮತ್ತೆ ದೇವ್ರು ಏನ್ ಮಾಡ್ಬೇಕಿಂತವ್ರಿಗೆ? ಏನ್ ಮಾಡ್ಬೇಕು ನೋಡಿ. ಯೆಶಾಯ ಐದು ಇಪ್ಪತ್ತರಲ್ಲಿ ಅಯ್ಯೋ, ದೇವ್ರು ಏನ್ ಹೇಳ್ತಾ ಇದಾರೆ? ಅಯ್ಯೋ ನಿಮ್ ಗತಿ ಏನ್ ಹೇಳಿ, ಎಷ್ಟು ಸಾರಿ ನಾನು ನನ್ನ ಅನ್ನೋ ಭಕ್ತರನ್ನ ನಾನು ಕಳಿಸ್ರು ನ್ಯಾಯದಿಂದ ಬದುಕ್ರಿ, ನಿಮ್ಮ ತಂದೆ ತಾಯಿಗಳನ್ನ ಸನ್ಮಾನಿಸಿ, ಅನೇಕರನ್ನ ನೀವು ಒಳ್ಳೆ ರೀತಿಯಿಂದ ನೋಡಿ, ಇನ್ನೊಬ್ಬರನ್ನ ಪ್ರೀತಿಸಬೇಕು ಅಂತ ಹೇಳಿದ್ರು ನೀವು ಹೇಳೋ ಮಾತು ಕೇಳ್ತಾ ಇಲ್ವಲ್ಲ. ಅಯ್ಯೋ ಏನ್ ಹೇಳಲಿ, ಏನ್ ಹೇಳಲಿ, ನಿಮ್ ಗತಿ ನಿಮಗೆ ಏನ್ ಬಂದಿದೆ? ದುರ್ಗತಿ ಬರ್ತಾ ಇದೆ. ದೇವ್ರು ಏನ್ ಹೇಳ್ತಾ ಇದಾರೆ? ದುರ್ಗತಿ ಬರ್ತಾ ಇದೆ. ಅಯ್ಯೋ ಕೆಟ್ಟದ್ದನ್ನು ಒಳ್ಳೇದೆಂದು, ಕೆಟ್ ಕೆಟ್ಟದ್ದನ್ನು ಒಳ್ಳೇದೆಂದು, ಒಳ್ಳೇದನ್ನು ಕೆಟ್ಟದೆಂದು ಬೋಧಿಸಿ, ಕತ್ತಲನ್ನು ಬೆಳಕೆಂದು, ಬೆಳಕನ್ನು ಕತ್ತಲೆ ಎಂದು ಸಾಧಿಸಿ, ಕಹಿಯು ಸಿಹಿಯು, ಸಿಹಿಯು ಕಹಿ ಎಂದು ಸ್ಥಾಪಿಸುವವರ ಗತಿಯನ್ನು ಏನು ಹೇಳಲಿ? ದುರ್ಗತಿ ಇವ್ರಿಗೆ ಏನ್ ಬರುತ್ತೆ? ದುರ್ಗತಿ. ಲೋಕಕ್ಕೆ ಏನಾಗಿದೆ? ಭಯಂಕರವಾದಂತ ಶೋಧನೆ ಏನಾಗಿದೆ ಇವತ್ತು ಕೊರೋನಾದಿಂದ ಏನಾಗಿದೆ ಪ್ರಿಯರೇ? ಅನೇಕರು ಏನಾಗ್ತಾ ಇದ್ದಾರೆ? ನರಳ್ತಾ ಇದ್ದಾರೆ. ಒಬ್ಬರಾದರೂ ಇದ್ದಾರ ಕಾಪಾಡುವವರು? ಒಬ್ಬರು ಇಲ್ಲ ಪ್ರಿಯರೇ. ನೋಡಿ ದೇವ್ರು ಏನ್ ಹೇಳ್ತಾ ಇದ್ದಾರೆ, ಯೆಶಾಯ ಅರವತ್ತಾರು ಹದಿನಾರು, ನಾನೇ ಓದ್ತೀನಿ, ಸಮಯ ಕಡಿಮೆ ಇದೆ. ಯೆಹೋವನು ಅಗ್ನಿಯಿಂದಲೂ ತನ್ನ ಖಡ್ಗದಿಂದಲೂ ಎಲ್ಲಾ ನರಜನ್ಮದವರಿಗೂ ನ್ಯಾಯ ತೀರಿಸುವನು. ಆಗ ಆತನಿಂದ ಹತರಾದವರು ಬಹು ಜನ. ದೇವರಿಂದ ಹತರಾದವರು. ದೇವರ ಖಡ್ಗ ಗೊತ್ತಾ? ಮನುಷ್ಯರ ಖಡ್ಗ ಇಷ್ಟೇ ಇಷ್ಟಿರುತ್ತೆ ಪ್ರಿಯರೇ. ಲಾಂಗು ಮಸ್ತ್ ತಗೊಂಡು ಒಬ್ಬನ್ ಹೊಡಿಬೋದು ಅಷ್ಟೇ, ಒಬ್ಬನ್ ಸಾಯಿಸ್ಬೋದು, ಅಜ್ಜನ ಸಾಯಿಸ್ಬೋದು. ದೇವರು ಆಕಾಶಕ್ಕಿಂತ ದೊಡ್ಡ ಮಹಾ ಆಕಾಶ ದೊಡ್ಡ ದೇವರು ಒಂದು ಸಾರಿ ಕತ್ತಿ ಬಿಸಿದ್ರೆ ಏನಾಗುತ್ತೆ? ಎಷ್ಟು ಜನ ಸಾಯಿಸ್ತಾರೆ, ಎಷ್ಟು ಜನ, ಲಕ್ಷಾಂತರ ಜನ. ಏನ್ ಹೇಳ್ತಾರೆ ನೋಡಿ, ಅರವತ್ತಾರು ಹದಿನಾರಲ್ಲಿ ಯೆಹೋವನು ಅಂದ್ರೆ ಪರಮಾತ್ಮನು, ಯೆಹೋವನು ಅಂದ್ರೆ ದೇವರು, ತಂದೆಯಾದ ದೇವರು ಅಗ್ನಿಯಿಂದಲೂ ಖಡ್ಗದಿಂದಲೂ ಎಲ್ಲಾ ನರಜನ್ಮದವರಿಗೂ ನ್ಯಾಯ ತೀರಿಸುವೆನು. ದೇವ್ ಅಲ್ಲಿ ನ್ಯಾಯ ಸಿಗ್ತಾ ಇಲ್ವಾ ನಿಮ್ಗೆ? ಎಲ್ಲಿ ಸಿಗ್ತಾ ಇಲ್ಲ? ನ್ಯಾಯಸ್ಥಾನದಲ್ಲಿ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ವಾ? ಅಧರ್ಮ ನಡೀತಾ ಇದೆಯಾ? ಮತ್ತೆ ದೇವ್ರ ಹತ್ರ ಬನ್ನಿ, ದೇವ್ರ ಏನ್ ಮಾಡ್ತಾರೆ? ಸರಿಯಾದ ನ್ಯಾಯ ತೀರಿಸ್ತಾರೆ. ಯಾರ್ಯಾರು ಯಾವ ರೀತಿ ಮುಯ್ ತೀರಿಸ್ಬೇಕೋ, ಯಾರ್ಯಾರು ಎಲ್ಲೆಲ್ಲಿ ಕಡ್ದಾಕ್ಬೇಕೋ, ರೋಗ ಬರ್ಸ್ಬೇಕು ದೇವ್ರು ಚೆನ್ನಾಗ್ ಗೊತ್ತು. ಯಾಕಂದ್ರೆ ಇವಾಗ ಮಕ್ಳು ಹೇಳೋ ಮಾತು ಕೇಳಿದಾಗ ನಾವು ಏನ್ ಮಾಡ್ತಿದ್ದೆ, ಎರಡ್ ಏಟ್ ಹೊಡಿತೀವಿ, ಮೂರ್ ಏಟ್ ಹೊಡಿತೀವಿ, ಪೆಟ್ಟು ಹೊಡಿತೀವಿ. ಯಾಕೆ? ಬುದ್ಧಿ ಕಲಿಬೇಕು. ನನ್ನ ಮಗನ ಮೂಲಕ ನನ್ಗೆ ಗೌರವ ಸಿಗ್ಬೇಕಂತ ದೇವರು ತಾಯಿ ಗರ್ಭದಲ್ಲಿ ರೂಪ ಕೊಟ್ಟು ನಮ್ಮನ್ನ ಹೆತ್ತಿ ಹೊತ್ತಿ ಈ ಲೋಕದಲ್ಲಿ ಮಳೆಯನ್ನು, ಬೆಳೆಯನ್ನು, ಗಾಳಿಯನ್ನು ಎಲ್ಲವನ್ನು ಕೊಟ್ಟಿರುವಾಗ ನಾವ್ ಏನ್ ಮಾಡ್ತಾ ಇದೀವಿ? ದೇವ್ರಿಗೆ ಏನ್ ದೇವ್ರ ಏನ್ ಕೇಳ್ತಾ ಇದಾರೆ? ಒಳ್ಳೆ ರೀತಿಯಿಂದ ಬದುಕ್ರಿ ಅಂತ ಇದಾರೆ. ಅದು ತಪ್ಪಾ? ನೋಡಿ ಏನ್ ಹೇಳ್ತಾ ಇದಾರೆ ಇನ್ನೊಂದು ವಾಕ್ಯದಲ್ಲಿ ಹೇಳುತ್ತೆ, ಸೇನಾಧೀಶ್ವರನಾದ ಯೆಹೋವನು ಇಂತನ್ನುತ್ತಾನೆ, ಸೇನಾಧೀಶ್ವರನಾದ ದೇವರು ಇಂತನ್ನುತ್ತಾನೆ, ಆಹಾ ಆಹಾ ಕೇಡು ಜನಾಂಗದಿಂದ ಜನಾಂಗಕ್ಕೆ ಹರಡುವುದು, ದೊಡ್ಡ ಬಿರುಗಾಳಿಯು ಲೋಕದ ಕಟ್ಟ ಕಡೆಯಿಂದ ಬರುವುದು. ಲೋಕದ ಕಟ್ಟ ಕಡೆಯವ್ರಿಗೆ ಎಲ್ಲಿಂದ ಬಂತು ಇದು ರೋಗ? ಎಲ್ಲಿಂದ ಬಂತು ನಿಮ್ಗೆ ಗೊತ್ತಿರಂಗೆ? ಚೀನಾದಿಂದ ಬಂತ? ಚೀನಾದಿಂದ ಬಂತು. ಚೀನಾದ ಪ್ರೆಸಿಡೆಂಟ್ ಏನ್ ಹೇಳಿದ ಗೊತ್ತಾ ಒಂದ್ ಮಾತು? ಚೀನಾದ ಪ್ರೆಸಿಡೆಂಟ್, ನೀವು ಯೇಸು ಕ್ರಿಸ್ತನನ್ನ ಆರಾಧನೆ ಮಾಡಬಾರ್ದು, ನಿಮ್ಮ ಮನೇಲಿರುವಂತ ಫೋಟೋ ಏನ್ ಮಾಡ್ಬೇಕು? ಆಚೆ ಕಡೆ ಎಸೆದು. ಚಪ್ಪಲಿಗಳಿಗೆ ಯೇಸು ಕ್ರಿಸ್ತನ ಫೋಟೋ, ಮರಿಯಳಮ್ಮನ ಫೋಟೋ ಹಾಕಿದ್ರು. ದೇವ್ರು ಬಿಡ್ತಾನ? ದೇವ್ರು ಬಿಡ್ತಾನ? ದೇವ್ ಮನುಷ್ಯರ ಹತ್ರ ಎದುರಾಕೊಂಡ್ರೆ ನೀ ದೇವ್ರ ಹತ್ರ ಹೋದ್ರೆ ದೇವ್ರ ಕ್ಷಮಿಸ್ತಾರೆ. ಏ ಬಿಡ, ಅವನು ನನ್ನ ಮಗನ ಹೇಳ್ಕೊತೀನಿ ಬಿಡ ಅಂತ ಅವ್ನ ಮನಸ್ಸು ಸಮಾಧಾನ. ದೇವ್ರಿಗೆ ಎದ್ರಕೊಂಡು ಎಲ್ಲ ಹೋಗ್ತೀಯ? ದೇವ್ರನ್ನ ಎದ್ರಾಕೊಂಡು ಎಲ್ಲೋ ಹೋಗಿ ಬದುಕಕ್ ಸಾಧ್ಯ ಆಯ್ತಾ? ಸಾಧ್ಯನೇ ಇಲ್ಲ ಪ್ರಿಯರೇ. ಏನ್ ಬತ್ತು? ರೋಗ ಬತ್ತು. ನಮ್ಗೆ ಯಾಕೆ ಬತ್ತು? ಅಲ್ಲಿ ಬತ್ತು, ಅವ್ರು ತಪ್ಪು ಮಾಡ್ರೆ ಅವ್ರು ಶಿಕ್ಷೆ ಅಂದ್ರೆ ನಮ್ಗೆ ಯಾಕೆ ಬತ್ತು ಅಂದ್ರೆ ಪ್ರತಿಯೊಬ್ಬರಿಗೂ ದೇವ್ರ ಪಾಠ ಕಲ್ಸೋದಕ್ಕೋಸ್ಕರ. ಈ ಲೋಕದಲ್ಲಿ ನಿರಪರಾಧಿಯ ರಕ್ತಗಳನ್ನು ಸುರಿಸಿದ್ದಾರೆ ಮನುಷ್ಯರು ಪ್ರಿಯರೇ, ನಿರಪರಾಧಿ. ನಿನ್ನ ತಂದೆ ತಾಯಿನ ಸನ್ಮಾನಿಸು, ನರಹತ್ಯೆ ಮಾಡಬೇಡ, ಕಳ್ಳತನ ಮಾಡಬೇಡ, ವ್ಯಭಿಚಾರ ಮಾಡಬೇಡ, ಇನ್ನೊಬ್ಬರನ್ನ ದೋಚ್ಕೋಬೇಡ ಅಂತ ಹೇಳಿರುವಂತ ದೇವರ ಮಾತನ್ನು ತಿರಸ್ಕಾರ ಮಾಡಿದ್ರೆ ದೇವ್ರು ಬಿಡ್ತಾರ? ಬಿಡಲ್ಲ ಪ್ರಿಯರೇ. ಯಾಕಂದ್ರೆ ಒಳ್ಳೇದನ್ನು ನಾವು ಪ್ರೀತಿಸ್ಬೇಕಾಗತ್ತೆ, ಕಷ್ಟ ಪಡ್ಬೇಕಾಗತ್ತೆ. ಒಳ್ಳೇದು ಸುಲಭವಾಗಿ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ, ಕಷ್ಟ ಪಡ್ಬೇಕು. ಕೆಟ್ಟದ್ದು ಸುಲಭವಾಗಿ ಕಲಿಬೋದು. ಬಾಯಿ ಐತೆ ಸಿಗರೇಟ್ ಹೊಡಿಬೋದು, ನಾಲ್ಗೆ ಐತೆ ಕೆಟ್ಟ ಕೆಟ್ಟದಾಗ ಮಾತಾಡ್ಬೋದು, ಕುಡಿಬೋದು, ವ್ಯಭಿಚಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು. ಒಳ್ಳೇದ್ನ ಕಲಿಬೇಕಾದ್ರೆ ಬಹಳ ಕಷ್ಟ ಐತೆ, ಆದ್ರೆ ಕಲಿಬೇಕು. ಯೆರೆಮೀಯ ಹತ್ತೊಂಬತ್ತು ಮೂರು. ಜನರು ಮೂಟೆ ಕಟ್ಕೊಂಡು ಹೋದ್ರು ಊರಿಂದ ಊರು, ಹೊರಗಡೆ ಹೋದ್ರು. ದೇವ್ರೇನ್ ಹೇಳ್ತಾ ಇದಾರೆ ನೋಡಿ, ಸೇನಾಧೀಶ್ವರನಾದ ಯೆಹೋವನೆಂಬ ಕರ್ತನು ಇಂತನ್ನುತ್ತಾನೆ, ಇಗೋ ನೆರೆಹೊರೆಯವರೆಲ್ಲರೂ ನಿನಗೆ ಭಯಾಸ್ಪದವಾಗುವಂತೆ ಮಾಡುವೆನು. ನೆರೆಹೊರೆಯವರು ನಮಗೆ ಏನ್ ಮಾಡ್ತಾರಂತೆ, ನಿನಗೆ ಭಯಾಸ್ಪದ ಆಗುವಂತೆ. ಅನೇಕರು ಏ ನಮ್ ತಾಯಿ ಮನೆ ಐತೆ, ಊರಿಗೆ ಹೋಗ್ಬಿಟ್ಟು ಸೆಟ್ ಆಗ್ಬಿಡುವ, ಇಲ್ಲಿ ಇಲ್ಲಿ ಇರಕ್ ಆಯ್ತಲ್ಲ, ಮನೆ ಬಾಡಿಗೆ ಕಟ್ಟಾಯ ಅಂತ ಬೆಂಗಳೂರಿಂದ ಅನೇಕ ಜನ ಹೊರಗಡೆ ಹೋದ್ರಲ್ಲ. ಅವಾಗ ಜನರು ಏನ್ ಮಾಡ್ತಾ ಇದಾರೆ, ರೋಡ ಬ್ಲಾಕ್ ಮಾಡ್ಬಿಟ್ರು. ನೆರೆ ಹೊರೆಯವರು ಏನಾಗ್ಬಿಟ್ಟಿದ್ದಾರೆ ಇವಾಗ, ನೆರೆ ಹೊರಗೆ ಭಯ ಆದಂಗ ಆಗ್ಬಿಟ್ಟಿದೆ ಇವಾಗ.
ನಿಂತ ಮುಖವಾಗಿಯೇ ಅಟ್ಟಲ್ಪಡುವರು. ನಿಂತ ಮುಖವಾಗಿ ಏನ್ ಮಾಡ್ತಾ ಇರೋ ನೆಂಟ್ರು? ಯಾವ ತಾಯಿ ಯಾವ ಮಗಳಮ್ಮ ನೀನು? ಯಾಕೆ ಅಲ್ಲಿಂದ ರೋಗ ತಗೊಬಂದು ನಮಗೂ ಸಾಯಿಸ್ಬೇಕಂತ ಇದೆಯಾ ಹಳ್ಳಿಲಿ? ನಾವ್ ಹೆಂಗೋ ನೆಮ್ಮದಿಯಾಗಿದ್ಯಮ್ಮ, ರೋಗ ವಾಸಿ ಆದ್ಮೇಲೆ ಬಾ ಹೋಗ್ ಫಸ್ಟ್, ನೀನ್ ಯಾರಂತ ನಮ್ಗೆ ಗೊತ್ತಿಲ್ಲ. ಚದರಿಸುವೆನು, ಕೂಡಿಸುವುದಕ್ಕೆ ಯಾರು ಇಲ್ಲವಾಗುವರು. ಕೂಡಿಸೋದಕ್ಕೆ ಯಾರು ನಿಮ್ಮನ್ನು ಕಾಪಾಡುವುದಿಲ್ಲ. ನೀವು ಯಾರನ್ನ ಎದುರಾಕೊಂಡಿದ್ದೀರಾ? ಸರ್ವೇಶ್ವರನು, ಸರ್ವಶಕ್ತನು, ಆ ದೇವ್ರನ್ನ ಎದುರ್ಕೊಂಡು ಬದುಕಕ್ಕಾಯ್ತದ ದೇವರು. ಹ್ಮ್ ನೋಡಿ, ಯಹೂದ ಪಟ್ಟಣಗಳಲ್ಲಿಯೂ ಹ್ಮ್ ಯಹೂದ ಪಟ್ಟಣಗಳಲ್ಲಿಯೂ ಯೆರೂಸಲೇಮಿನ ಬೀದಿಗಳಲ್ಲಿಯೂ ಹರ್ಷ ಸಂಭ್ರಮಗಳು ಧ್ವನಿಯನ್ನು ವಧುವರರ ಸ್ವರವನ್ನು ನಿಲ್ಲಿಸಿ ಬಿಡುವೆನು. ವಧುವರರ ಸ್ವರ ಅಂದ್ರೇನು? ಫಿಲಂಗಳಲ್ಲಿ ಶಿಲ್ಪಿ ಹೊಡ್ಕೊಂಡು ಒಂದು ಹೆಣ್ಣು ಬೆತ್ತಲೆಯಾಗಿ ಬಂದ್ರೆ ಶಿಲ್ಪಿ ಹೊಡಿತೀರಾ? ನಿನ್ನ ತಂಗಿ ನಿನ್ನ ಅಕ್ಕ ಯಾರಾದ್ರೂ ರೋಡಲ್ಲಿ ಹೋಯ್ತಾ ಇದ್ದಾಗ ಯಾರಾದ್ರೂ ಚುಡಾಯಿಸ್ರೆ ಯಾವಾಗ ಶಿಲ್ಪಿ ಹೊಡಿಯಲ್ಲ? ಯಾಕೆ? ನಿನ್ ತಂಗಿ ಅಲ್ವಾ? ಬೇರೆಯವ್ರ ಹೆಣ್ಣು ಮಕ್ಳು ಬೆತ್ತಲೆ ಹಾಕಂದಾಗ ಚುಡಾಯಿಸುವಂಥದ್ದು ಅವರ ರೇಗಿಸುವಂಥದ್ದ. ಆತನು ದೇವ್ರ ಮಗಳು ತಾನೆ, ಅವಳನ್ನ ಅಕ್ಕ ರೀತಿ ತಂಗಿ ರೀತಿ ನೋಡ್ಬೇಕು, ತಾಯಿ ರೀತಿ ನೋಡ್ಬೇಕು. ಈ ರೀತಿ ಯಾರಾದ್ರೂ ನೋಡ್ತಾ ಇದ್ದಾರ? ಇನ್ನೊಬ್ರು ಅಕ್ಕ ತಂಗಿ ಹೆಣ್ಣು ಮಕ್ಳನ್ನ ನೀನ್ ಯಾವ ರೀತಿ ನೋಡ್ತಾ ಇದೀಯ? ಮತ್ತೆ ದೇವ್ರ ಕೋಪ ಬರಲ್ವಾ? ಕೋಪ ಬಂದಾಗ ಏನ್ ಮಾಡ್ತಾನೆ? ಭಯಂಕರವಾದಂತ ರೋಗಗಳು ಬರ್ಸಿ ಜಲ್ದಿ ಸಾಯಿಸಿ ಲೋಕದಿಂದ ಖಾಲಿ ಮಾಡಿ ಕಳಿಸ್ತಾನೆ. ನಡಿ, ನಿನಗೆ ಲೋಕ ಸರಿ ಇಲ್ಲ. ಯಾಕಂದ್ರೆ ಪಾಪದ ಬೀಜ ಬಿತ್ತಾ ಇದ್ದಾನೆ ಮನುಷ್ಯ. ಯೆಹೆಜ್ಕೇಲ ಇಪ್ಪತ್ತೊಂದು ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ ಪ್ರಿಯರೇ, ನಾನು ನಿನ್ನಲ್ಲಿನ ಶಿಷ್ಟರನ್ನು ದುಷ್ಟರನ್ನು ಸಂಹರಿಸಬೇಕೆಂದಿರುವುದರಿಂದ ನನ್ನ ಖಡ್ಗವು ಓರೆಯಿಂದ ಹೊರಟು ತೆಂಕಲಿನಿಂದ ಬಡಗಲಿನವರೆಗೂ ಸಕಲ ನರಪ್ರಾಣಿಗಳ ಮೇಲೆ ಬೀಳುವುದು. ಸಕಲ ನರಪ್ರಾಣಿಗಳ ಮೇಲೆ ಏನಾಗುದು? ನಿಮ್ಮ ನಿಮ್ಮ ನಡತೆಗಳನ್ನು ನೀವು ಬದಲಾಯಿಸ್ಕೊಳ್ಳಿ ಅಂದ್ರೆ ಏನ್ ಮಾಡ್ತೀನಿ ನಾನು? ಏನ್ ಮಾಡ್ತೀನಿ? ಖಡ್ಗವನ್ನು ಬೀಸ್ತೀನಿ. ಆ ಖಡ್ಗ ಎಷ್ಟು ಉದ್ದ ಎಷ್ಟು ಅಗಲ ಐತೆ ಗೊತ್ತಾ? ದೇವರ ಖಡ್ಗ ಕಾಣಲ್ಲ. ನಮ್ಮ ಒಳಗಡೆ ಇರುವಂತ ಆತ್ಮನೇ ಕಾಣ್ತಾ ಇಲ್ಲ ನಮ್ಗೆ. ಇವತ್ತು ಆತ್ಮನೂ ಇಲ್ಲ, ಏನಿಲ್ಲ ರೀ, ತಿನ್ನು ಕುಡ್ದು ವ್ಯಭಿಚಾರ ಮಾಡಿ ಸತ್ತೋಗು, ಇದೇ ಜನ್ಮ ಅಂತ ಅನ್ಕೋಬಿಟ್ಟಿದ್ದಾರೆ. ಒಳಗಡೆ ಇರುವಂತ ಆತ್ಮ, ಆತ್ಮದ ಬಗ್ಗೆ ಕುರಿತು ಚಿಂತೆ ಇಲ್ವಾ? ಮಣ್ಣು ಭೂಮಿಯಿಂದ ಬಂದು ಇದ್ದ ಹಾಗೆ ಆಗುವುದು. ಈ ಮಣ್ಣು ನೋಡಿ ಇದೇ ರೀತಿ ಇದೆ, ಎಷ್ಟು ಜನ ಹೆಣಗಳು ಬಿದ್ದಿದೆ, ಆದ್ರೆ ಆತ್ಮ ಎಲ್ಲೋಗಿದೆ ಗೊತ್ತಾ? ಯಾರಿಗಾದ್ರೂ ಗೊತ್ತಾ? ಗೊತ್ತಿಲ್ಲ. ಆತ್ಮ ಬಗ್ಗೆ ಚಿಂತೆ ಇಲ್ಲ. ಶರೀರಕ್ಕೆ ಯಾವ ರೀತಿ ಸುಖ ಕೊಡ್ಬೇಕು, ಶರೀರನ ಯಾವ ರೀತಿ ಪೋಷಿಸ್ಬೇಕು ಎಲ್ಲ ಮಾಡ್ತಾ ಇದೀಯಾ. ಆತ್ಮನ ಕೊರತು ಈ ಶರೀರಕ್ಕೋಸ್ಕರನೇ ಸೈಕಲ್, ಈ ಶರೀರಕ್ಕೋಸ್ಕರನೇ ಟೂ ವೀಲರು, ಈ ಶರೀರಕ್ಕೋಸ್ಕರನೇ ಕಾರು, ಈ ಶರೀರಕ್ಕೋಸ್ಕರನೇ ಟ್ರೈನು, ಈ ಶರೀರಕ್ಕೋಸ್ಕರನೇ ಪ್ಲೇನು, ಈ ಶರೀರಕ್ಕೋಸ್ಕರ ಎಲ್ಲ ಇಡ್ತಾ ಇದೀಯಾ. ಆತ್ಮಕ್ಕೆ ಏನಪ್ಪ ಆಗ್ತಾ ಇದೆಯಾ? ಆತ್ಮಕ್ಕೆ ಏನಾಗಿದೆ? ಅದಕ್ಕೆ ಆತ್ಮಕ್ಕೆ ಏನಾಗಿದೆ ಗೊತ್ತಾ? ದೆವ್ವ ಹಿಡಿದ್ಬಿಟ್ಟಿದೆ. ಸತ್ತೋಗಿರೋ ದೆವ್ವ ಆಗಲ್ಲ, ಆಲ್ರೆಡಿ ಸೈತಾನನ್ ಇದ್ದಾನೆ. ಅವನೇನಾಗ್ಬಿಟ್ಟಿದ್ದಾನೆ ಗೊತ್ತಾ? ಎಲ್ಲಾರನ್ನು ಸೇರ್ಕೊಂಡು ಈ ಲೋಕದ ಆಸೆಗಳನ್ನ ತುಂಬಿ ಸಾಯಿಸಿ ಮನುಷ್ಯನ ನರಕಕ್ಕೆ ಕಳಿಸ್ತಾ ಇದ್ದಾರೆ. ಅದಕ್ಕೆ ದೇವರು ಕೊನೆಯದಾಗಿ ಏನ್ ಹೇಳ್ತಾರೆ ಅಂದ್ರೆ, ಎರಡು ಪೂರ್ವಕಾಲ ವೃತ್ತಾಂತ ಏಳು ಹದ್ನಾಲ್ಕರಲ್ಲಿ ಇನ್ನ ಬಹಳ ವಚನ ಇದೆ, ಸಮಯ ಕಡಿಮೆ ಇದೆ.
ಎರಡು ಪೂರ್ವಕಾಲ ವೃತ್ತಾಂತ ಏಳು ಹದಿನಾಲ್ಕರಲ್ಲಿ ಹದಿಮೂರಿಂದ ಓದ್ತೀನಿ. ನಾನು ಆಕಾಶವನ್ನು ಮಳೆಗೆರೆಯದಂತೆ ಮುಚ್ಚುವಾಗಲೂ ದೇಶವನ್ನು ತಿಂದು ಬಿಡುವುದಕ್ಕೆ ಮಿಡತೆಗಳನ್ನು ಕಳಿಸುವಾಗಲೂ ನನ್ನ ಪ್ರಜೆಯ ಮೇಲೆ ಘೋರ ವ್ಯಾಧಿಯನ್ನು ಬರಮಾಡುವಾಗಲೂ ನನ್ನವರೆಂದು ಏನ್ ಮಾಡ್ತಾ ಇದ್ದಾರೆ ದೇವರು? ಘೋರ ವ್ಯಾಧಿ, ಭಯಂಕರವಾದ ವ್ಯಾಧಿ. ಎಲ್ಲಿ ಹುಡುಕ್ತೀರ ಔಷಧಿ? ಇದಕ್ಕೆ ಔಷಧಿ ಎಲ್ಲೈತೆ? ದೇವ್ರ ಹತ್ರ ಬರ್ಬೇಕು. ಅದೇ ಹೇಳ್ತಾ ಇದಾರೆ ನೋಡಿ ದೇವರು, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ಮಾತ್ರ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಏನ್ ಮಾಡ್ತಾರೆ ಅಂತ ದೇವರು ಆರೋಗ್ಯವನ್ನು ದಯಪಾಲಿಸ್ತಾರಂತೆ. ಏನ್ ಮಾಡ್ಬೇಕು ಇವಾಗ ಎಲ್ಲರೂ? ತನ್ನನ್ನು ತಾನು ತಗ್ಗಿಸಿಕೊಂಡು ತನ್ನ ಪಾಪವನ್ನು ಅರಿಕೆ ಮಾಡಿಕೊಂಡು ಏನ್ ಮಾಡ್ಬೇಕು? ದೇವರ ಬಳಿ ಬರುತ್ತೆ. ಈ ಆತ್ಮ, ಈ ಪ್ರಾಣ, ಈ ಶರೀರ ಕೊಟ್ಟಂತ, ಈ ದೇಹವನ್ನು ಕೊಟ್ಟಂತ ದೇವರ ಬಳಿಗೆ ಹೋದ್ರೆ ನಮ್ಗೆ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಮನೆಯಲ್ಲಿ ಒಳ್ಳೆ ಸ್ಯಾಮ್ಸಂಗ್ ಟಿವಿ ಇದೆ, ಆ ಸ್ಯಾಮ್ಸಂಗ್ ಟಿವಿ ರಿಪೇರಿ ಬಂದಾಗ ನೀವು ಎಲ್ಲಿ ಕೊಡ್ಬೇಕು? ಸ್ಯಾಮ್ಸಂಗ್ ಕಂಪ್ನಿಗೆ ಕೊಡ್ಬೇಕು. ಸ್ಯಾಮ್ಸಂಗ್ ಕಂಪ್ನಿ ಕೊಟ್ರೆ ಏನ್ ಮಾಡ್ತಾರೆ ಗೊತ್ತಾ? ಅದನ್ನ ಕ್ಲೀನಾಗಿ ರೆಡಿ ಮಾಡ್ಕೊಡ್ತಾರೆ. ಅದನ್ನ ಬಿಟ್ಬಿಟ್ಟು ನಾವು ಸಣ್ಣ ಪುಟ್ಟ ಅಂಗಡಿಯವ್ರ ಹತ್ರ ಕೊಟ್ರೆ ಏನ್ ಮಾಡ್ತಾರೆ? ಇರೋದೆಲ್ಲ ವಸ್ತುಗಳೆಲ್ಲ ತೆಗೆದುಕೊಂಡು ಖಾಲಿ ಮಾಡ್ಕೊಡ್ತಾರೆ. ಎರಡು ದಿವಸ ಓಡುತ್ತೆ, ಆಮೇಲೆ ಏನಾಗುತ್ತೆ? ಕೆಟ್ಟಾಗುತ್ತೆ. ಅದೇ ರೀತಿ ದೇವರೇನ್ ಹೇಳ್ತಾರೆ ಗೊತ್ತಾ? ನಾನು ನಿಮ್ಮನ್ನು ಸೃಷ್ಟಿ ಮಾಡಿದ್ದೀನಿ, ನಾನು ನಿಮ್ಮನ್ನ ಹೆತ್ತಿದ್ದೀನಿ, ನಾನೇ ನಿಮ್ಗೆ ಆಧಾರ, ನೀವು ಎಲ್ಲಿ ಬರ್ಬೇಕು? ನನ್ನ ಬಳಿ ಬನ್ನಿ. ಎಲ್ಲ ಪಾಪ, ಎಲ್ಲ ಹೊರೆ ಹೊತ್ತವರೇ, ಕಷ್ಟ ಪಡುವವರೇ ನನ್ನ ಬಳಿ ಅಂತ ಹೇಳಿ. ಹೊರೆ ಹೊತ್ತವರೇ ಕಷ್ಟ ಪಡುವವರೇ ಅಂದ್ರೆ ಏನಾದ್ರು ಐವತ್ತೈದು ಕೆಜಿ ಮೂಟೆ ಏನಾದ್ರು ತಗೊಬಂದಿದ್ದೀರಾ? ಇಲ್ಲ ನೀವು ಕಷ್ಟ ಪಡೋರು ಗಾರೆ ಕೆಲಸ ಮಾಡೋರು ಮಾತ್ರ ನನ್ನ ಹತ್ರ ಬರ್ಬೇಕಂತ ಹೇಳಿದಾರ ದೇವರು? ಇಲ್ಲ ದೇವ್ರು ಏನ್ ಹೇಳಿದಾರೆ ಗೊತ್ತಾ? ಎಲ್ಲೇ ಪಾಪವೆಂಬ ಹೊರೆ ಹೊತ್ತವರೇ, ಎಲ್ಲೇ ಶಾಪವೆಂಬ ಹೊರೆ ಹೊತ್ತವರೇ, ಎಲ್ಲೇ ದ್ರೋಹ ಮಾಡಿ ಪಾಪ ಹೊತ್ತವರೇ, ಕಳ್ಳತನ ಮಾಡಿ ದ್ರೋಹದ ಭಾರವನ್ನು ಹೊತ್ತವರೇ, ವ್ಯಭಿಚಾರ ಮಾಡಿ ಮಾಡಿ ಏಡ್ಸ್ ರೋಗ ಬರ್ಸ್ಕೊಂಡು ಹೊರೆ ಹೊತ್ತವರೇ, ನೀವೆಲ್ಲ ಏನ್ ಮಾಡ್ಬೇಕು? ನನ್ನ ಬಳಿಗೆ ಬನ್ನಿ, ಯಾಕಂದ್ರೆ ನಿಮಗೋಸ್ಕರ ನನ್ನ ರಕ್ತವನ್ನು ಸುರಿಸಿದ್ದೇನೆ. ಅಮೂಲ್ಯವಾದ ರಕ್ತ ಅದು, ಸಾಮಾನ್ಯವಾದ ರಕ್ತ ಅಲ್ಲ ಪ್ರಿಯರೇ, ಕುರಿ ಕೋಳಿ ರಕ್ತ ಅಲ್ಲ ಪ್ರಿಯರೇ, ಪರಿಶುದ್ಧವಾದ ರಕ್ತ. ಇವತ್ತು ಸೂರ್ಯಕ್ಕೆ ಎಷ್ಟು ಪವರ್ ಐತೆ, ಎರಡು ಸಾವಿರದ ವರ್ಷದಿಂದೇನೂ ಅದೇ ತರ ಪವರ್ ಇತ್ತು, ಕೋಟ್ಯಾನ್ ಕೋಟಿ ವರ್ಷಗಳಿಂದನೂ ಅದೇ ರೀತಿ ಪವರ್ ಐತೆ. ಯೇಸು ಕ್ರಿಸ್ತನ ರಕ್ತಕ್ಕೂ ಏನಾಗಿದೆ? ಅದೇ ರೀತಿ ಪವರ್ ಐತೆ. ಸೂರ್ಯ ಏನಾದ್ರು ಬೆಳಕೊಡೋದೇನಾದ್ರು ಡಿಮ್ ಆಗಿದ್ಯಾ? ಡಿಮ್ ಆಗಿದ್ಯಾ? ಯಾರಾದ್ರೂ ಒರೆಸ್ತಾ ಇದಾರೆ? ಗ್ಲಾಸ್ ಏನಾದ್ರು ಒರೆಸ್ತಾ ಇದಾರೆ ಅದಕ್ಕೆ? ಏನಿಲ್ಲ. ಸೂರ್ಯನು ಅದೇ ಬೆಳಕು, ಅಷ್ಟೇ ಪವರ್, ಚಂದ್ರನು ಅಷ್ಟೇ ಪವರ್, ಈ ಉಸಿರಾಡ್ತಾ ಇರೋ ಗಾಳಿಗೂ ಅಷ್ಟೇ ಪವರ್, ಎಲ್ಲದಕ್ಕೂ ಒಂದೇ ತರ ಪವರ್ ಕೊಟ್ಟಿದ್ರೆ ದೇವರ ಸೃಷ್ಟಿ ಇದು. ಎಲ್ಲರೂ ಕರೆಕ್ಟ್ ಆಗಿ ಕೆಲಸ ಮಾಡ್ತಾರೆ. ಮತ್ತೆ ಯೇಸು ಕ್ರಿಸ್ತನ ರಕ್ತವು ಒಪ್ಕೊಂಡು ತನ್ನನ್ನು ತಾನು ತಗ್ಗಿಸಿಕೊಂಡ್ರೆ ಏನ್ ಮಾಡ್ತಾರೆ? ಲೋಕದಲ್ಲಿ ಸುಕ್ಷೇಮವನ್ನು ದಯಪಾಲಿಸ್ತಾರೆ ಅಂತ ಹೇಳಿ. ನಾವು ಧರ್ಮೋಪದೇಶ ಕಾಂಡ ಮೂವತ್ತು ಹತ್ತೊಂಬತ್ತರಲ್ಲಿ ನೋಡ್ಬೇಕಾದ್ರೆ ಏನ್ ಹೇಳಿದ್ರು ಗೊತ್ತಾ ದೇವರು?
ನಾನು ಈಗ ನಿಮ್ಮ ಮುಂದೆ, ಯಾರು ಹೇಳ್ತಾರೆ? ದೇವರು ಹೇಳ್ತಾ ಇದಾರೆ, ನಾನು ಈಗ ನಿಮ್ಮ ಮುಂದೆ ಜೀವ ಮರಣ, ಜೀವ ಮರಣ ಆಶೀರ್ವಾದ ಶಾಪಗಳನ್ನು ಇಟ್ಟಿದ್ದೇನೆ. ಏನ್ ಬೇಕು ನಿಮ್ಗೆ? ಜೀವ ಐತೆ. ಜೀವ ಅಂದ್ರೆ ಹುಟ್ಟಿದೀವಿ, ಸತ್ತೋಯ್ತೇವೆ, ಈ ಜೀವ ಅಲ್ಲ. ಸತ್ತಾದ್ಮೇಲೆ ಇನ್ನೊಂದ್ ಜೀವ ಐತೆ ಪರಲೋಕದಲ್ಲಿ. ಮರಣ ಐತೆ. ಈ ಮರಣ ಹೇಗಿದ್ರು ಸತ್ತೋಯ್ತೀವಿ. ರೋಗ ಬಂದ್ರು ಸತ್ತೋಯ್ತೀವಿ, ಆರೋಗ್ಯ ಇದ್ರು ಸತ್ತೋಯ್ತೀವಿ, ಹಣ ಇದ್ರು ಸತ್ತೋಯ್ತೀವಿ, ಹಣ ಇಲ್ಲ ಅಂದ್ರೂ ಸತ್ತೋಯ್ತೀವಿ. ಬಿಕಾರಿ ಶ್ರೀಮಂತ ಎಲ್ಲರೂ ಸತ್ತೋಗ್ತಾರೆ. ಜೀವ ಐತೆ, ಎರಡು ಎರಡನೇ ಜೀವ ಐತೆ. ಅಂದ್ರೆ ಈ ಮಹಿಮಾನ ಶರೀರವನ್ನು ಧರಿಸ್ಕೊಂಡು ಸ್ವರ್ಗದಲ್ಲಿ ಸೇರ್ತೀವಿ. ಅದಕ್ಕೇನಾಗಿದೆ ದೇವರು ಜೀವ ಮರಣ ಆಶೀರ್ವಾದ ಶಾಪಗಳನ್ನು ಎರಡು ಮಟ್ಟಿದ್ದೀನಿ, ನಿಮ್ಮ ಚಾಯ್ಸ್. ಏನ್ ಬೇಕು ನಿಮ್ಗೆ? ಜೀವ ಬೇಕಾ? ನಾನು ಕೊಟ್ಟಿರುವಂತ ಆಜ್ಞೆಗಳನ್ನು ನಿಭಾಯಿಸಿ.
ಆಮೆನ್.
ಒಂದು ಪೇತ್ರ ಒಂದು ಹದಿನೆಂಟು ಹೇಳುತ್ತೆ, ನಾನು ಮುಗಿಸ್ತೇನೆ, ಸಮಯ ಆಗ್ತದೆ. ಹ್ಮ್ ಹದಿನೆಂಟು ಹ್ಮ್ ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು
ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ,
ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದ ಅಲ್ಲ,
ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿ.
ಪೂರ್ಣಾಂಗವಾದ ನಿಶ್ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೂ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಏನ್ ಹೇಳ್ತಾ ಇದ್ದಾರೆ ಯೇಸು ಕ್ರಿಸ್ತನು?
ಆಮೆನ್.
ಅಮೂಲ್ಯವಾದ ರಕ್ತ ಇದು, ಜುಜುಬಿ ರಕ್ತ ಅಲ್ಲ. ಮಾ ಈ ಕುರಿ ಕೋಳಿಯಿಂದ ಬರುವಂತ ಆ ರಕ್ತದ ಆಯ್ತಲ್ಲ, ಆ ರಕ್ತ ಅಲ್ಲ ಇದು. ಪರಿಶುದ್ಧವಾದ ನಿಷ್ಕಳಂಕವಾದ ರಕ್ತ, ಚಿನ್ನ ಬೆಳ್ಳಿ ವಜ್ರದಿಂದ ಬಿಡುಗಡೆ ಆಗದಿರುವಂತ ಮಹಾ ದೊಡ್ಡ ಪರಿಶುದ್ಧವಾದ ರಕ್ತದಿಂದಲೇ ಏನಾಗುತ್ತೆ ನಮ್ಗೆ?
ಆಮೆನ್.
ಬಿಡುಗಡೆ. ಬಿಡುಗಡೆ ಬೇಕಾ? ನಿಜವಾಗ್ಲು ಪ್ರತಿಯೊಂದು ಜನಾಂಗದವರು ತನ್ನನ್ನು ತಗ್ಗಿಸಿಕೊಂಡು ಭೂಲೋಕದ ಕಟ್ಟಕಡೆಯವರೆಗೂ ಯಾವುದೇ ಯಾರೇ ಮನುಷ್ಯ ಆಗಿರ್ಬೋದು, ತನ್ನಂತ ದೇವರೇ ನಾನು ತಪ್ಪು ಮಾಡಿದೀನಿ ದೇವ್ರೆ, ನೀನ್ ಕೊಟ್ಟಿರುವಂತ ಒಂದು ಧರ್ಮಶಾಸ್ತ್ರದಲ್ಲಿರುವಂತ ಒಂದು ಆಜ್ಞೆಯನ್ನು ಕೈಗೊಂಡಿಲ್ಲ ದೇವ್ರೆ, ನನ್ನ ಪಾಪಗಳನ್ನು ಕ್ಷಮಿಸು ದೇವ್ರೆ, ನನ್ನ ನನ್ನ ಪಾಪಕ್ಕೋಸ್ಕರ ಯೇಸು ಕ್ರಿಸ್ತನ ಕಳಿಸಿದ್ದೀನಿ ದೇವ್ರೆ, ನಾನು ನಂಬ್ತೀನಿ ದೇವ್ರೆ, ನಾನು ಆತನ ನಂಬ್ತೀನಿ, ನನ್ನ ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡ್ತೀನಿ ದೇವ್ರೆ ಅಂತ ಹೇಳಿದ್ರೆ ಖಂಡಿತ ಈ ಲೋಕಕ್ಕೆ ಒಂದು ಒಳ್ಳೆ ಔಷಧಿಯನ್ನು ದೇವರು ಉಳ್ಕೊಡೋದಕ್ಕೆ ದೇವ್ರ ಶಕ್ತನು.
ಆಮೆನ್. ಸ್ತೋತ್ರ.
ರೋಗ ಬರ ಮಾಡಿದಾತನು, ಜೀವವನ್ನು ಕೊಟ್ಟಾತನು, ಮರಣವನ್ನು ಕೊಟ್ಟಾತನು, ಇದನ್ನ ಕೊಡೋದಕ್ಕೆ ದೇವರ ಇಲ್ಲ.
ಆಮೆನ್.
ಒಂದು ಸೊಳ್ಳೆಯಲ್ಲಿ ಮನುಷ್ಯನ ಸಾಯಿಸುವಂತ ಪವರ್ ದೇವರಲ್ಲಿ ಇದೆ ಅಂದ್ರೆ ಒಂದು ಔಷಧಿಯನ್ನು ಕೊಡೋದಕ್ಕೆ ದೇವ್ರ ಶಕ್ತನಲ್ವಾ?
ಆಮೆನ್.
ಆಮೆನ್.
ಅರ್ಥ ಮಾಡ್ಕೊಳ್ಳಿ, ದೇವರೆಲ್ಲವನ್ನು ಮಾಡೋದಕ್ಕೆ ಶಕ್ತನು. ಆತನ ಬಳಿಗೆ ಬರುವವರಿಗೆ ಆತನ ಎಂದಿಗೂ ತಳ್ಳಿ ಬಿಡುವ ದೇವರಲ್ಲ. ತುಂಬಾ ಒಳ್ಳೆ ದೇವರು ನಿಜವಾಗ್ಲು. ತಾಯಿ ನಿನ್ನನ್ನು ಮರೆತರು ಮರೆತಾಳು, ನಾನು ನಿನ್ನನ್ನು ಮರೆಯಂತ ಇದೆ.
ಆಮೆನ್.
ಎಷ್ಟೋ ಜನ ನಾವು ನೋಡಿದ್ದೀವ್ರಿ, ತಾಯಿಗೆ ನಾಲ್ಕು ನಾಲ್ಕು ಜನ ಮಕ್ಳು ಇರ್ತಾರೆ, ಇನ್ನೊಬ್ಬರ ಜೊತೆ ಹೊರಟಾಗಿರ್ತಾರೆ. ತಾಯಿ ಮರ್ತ್ಬಿಟ್ಲಾ? ಮರ್ತ್ಬಿಟ್ಲು ಪ್ರಿಯ, ಮರ್ತ್ಬಿಟ್ಲು. ದೇವ್ರು ಯಾವತ್ತೂ ಮರೆಯಲ್ಲ.
ಆಮೆನ್.
ನೀನ್ ಯಾವ್ದೇ ಜಾತಿ ಆಗಿರು, ಯಾವ್ದೇ ಕುಲ ಆಗಿರು, ಯಾವ್ದೇ ವರ್ಗದವನಾಗಿರು, ಯಾವ್ದೇ ಭಾಷೆಯವನಾಗಿರು, ದೇವ್ರು ಮಾತ್ರ ನಿನ್ನನ್ನು ಬಿಡೋದಿಲ್ಲ. ಮಗನೇ, ಈಗ್ಲೂ ದಿನವೆಲ್ಲ ಕೈ ಚಾಚಿ ನಿಂತಿದ್ದಾನಂತೆ. ಯೆಶಾಯ ಅರವತ್ತೈದರ ಒಂದರ ಹೇಳುತ್ತೆ, ನಮ್ ದಿನವೆಲ್ಲ ಕೈ ಚಾಚಿ ನಿಂತೀನಿ ಮಗಳೇ, ಬಾ ಮಗಳೇ, ನೀನ್ ಬಿಟ್ಟಿರಕ್ಕಾಯ್ತಲ್ಲ ಕಣೆ, ಬಾರು.
ಅಪ್ಪ ಬಾರು, ಮಗನೇ ಬಾರು ಅಂತ ಕರೀತಾ ಇದ್ದೇನ್ರಿ. ಒಂದ್ ಸ್ವಲ್ಪ ಹೊತ್ತು ಬೈಬಲ್ ನಿಂತ್ಕೊಂಡ್ರೆ ಹಿಡ್ಕೊಂಡ್ರೆ ಕೈ ನೋವಾಗುತ್ತೆ. ಮತ್ತೆ ದಿನ ಎಲ್ಲ ದೇವ್ರ ಕೈ ಚಾಚಿದ್ರೆ ಆ ಥರ ಕೈ ಎಷ್ಟು ನೋವಾಗ್ತಾರೆ.
ಆಮೆನ್. ಸ್ತೋತ್ರ.
ಬನ್ನಿ ಅಂತ ಕರೀತಾ ಇದ್ದಾನೆ ಆತನ ಬಳಿಗೆ ಹೋಗುವ. ನಿಜವಾಗ್ಲೂ ಒಬ್ಬ ರೈತನು ವರ್ಷವೆಲ್ಲ ಸಂಪಾದನೆ ಮಾಡಿ ಕಷ್ಟಪಟ್ಟು ಆ ರೈತ ಮಾಡುವಂತ ಬೆಳೆಗೆ ಎಷ್ಟು ಸಂತೋಷ ಸಮಾಧಾನ ವರ್ಷಕ್ಕೊಂದ್ಸರಿ ಸಿಗುತ್ತೋ ಅಷ್ಟು ಹೃದಯದ ಸಂತೋಷ ಸಮಾಧಾನ ನಮ್ಮಲ್ಲಿದೆ.
ಆಮೆನ್.
ನಂಬಿದಂತ ಮಕ್ಕಳಲ್ಲಿ ಇವತ್ತು ಇದೆ. ಏನಿಲ್ಲ ಅಂದ್ರೂ ದೇವ್ರು ನಮ್ ಕಡೆ ಇದ್ದಾನೆ. ಒಂದ್ ಫಿಲಮ್ ಅಲ್ಲಿ ಡೈಲಾಗ್ ನೋಡ್ತೀವಿ, ನನ್ನ ಹತ್ರ ಚಿನ್ನ ಇದೆ, ನನ್ನ ಹತ್ರ ಬೆಳ್ಳಿ ಇದೆ, ನನ್ನ ಹತ್ರ ಬಂಗಾರ ಇದೆ, ನನ್ನ ಹತ್ರ ಕಾರ್ ಇದೆ, ನನ್ನ ಹತ್ರ ಎಲ್ಲ ಆಸ್ತಿ ಇದೆ, ನಿನ್ನ ಬಳಿ ಏನೈತೆ ಅಂದಾಗ ನನ್ನ ಬಳಿ ಮಾ ಇದೆ ಅಂದಾಗ, ಮಾ ಇದ್ರು ಅಷ್ಟೇ ಇಲ್ದೇವ್ರು ಅಷ್ಟೇ, ದೇವರಿದ್ದಾರೆ ನಮ್ಮ ಬಳಿ. ಯಾರಿದ್ದಾರೆ? ದೇವರಿದ್ದಾರೆ ಪ್ರಿಯರೇ. ಆ ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅನೇಕರಿಗೆ ಮಾತುಗಳನ್ನು, ದೇವರ ಸುವಾರ್ತೆಯನ್ನು ಸಾರಿ ಅನೇಕರಿಗೆ ದೇವರ ಮಾರ್ಗದಲ್ಲಿ ನಡೆಸೋಣ. ನನ್ನ ಎರಡು ಮಾತುಗಳನ್ನು ಹೇಳಿ ಇದು ಕೊನೆಯದಾಗಿ ನಾನು ಮುಗಿಸ್ತಾ ಇದ್ದೇನೆ. ಸಮಯ ಕೊಟ್ಟಿದ್ದೆ, ದೇವ್ರಿಗೆ ಸ್ತೋತ್ರ.
ಆಮೆನ್. ಸ್ತೋತ್ರ.